ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಿರದಂತಹ saraswathi ದೇವಿಯ ಬಗ್ಗೆ ಒಂದಷ್ಟು ಸಂಗತಿಗಳನ್ನು ವಿವರಿಸ್ತಾ ಇದ್ದೀನಿ. ಹಾಗಿದ್ರೆ ನೀವು ಈ ಸಂಗತಿಗಳನ್ನ ತಿಳ್ಕೊಂಡು saraswathi ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸೃಷ್ಟಿಕರ್ತ ಬ್ರಹ್ಮನನ್ನು ಪೂಜಿಸದಿರಲು saraswathi ದೇವಿಯೇ ಕಾರಣ ಯಾಕೆ ಅಂತ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಹಿಂದೂ ಧರ್ಮದಲ್ಲಿ saraswathi ದೇವಿಯನ್ನು ಜ್ಞಾನ, ಬುದ್ಧಿ ಮತ್ತು ಕಲಿಕೆಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. saraswathi ದೇವಿಯು ಬ್ರಹ್ಮನನ್ನು ಒಂದು ಶಾಪವನ್ನು ಕೊಡ್ತಾರೆ. ಬ್ರಹ್ಮನನ್ನು ಶಪಿಸಲು ಕಾರಣವೇನು, ಹಾಗೆ ಬ್ರಹ್ಮದೇವರನ್ನು ಪೂಜಿಸದಿರಲು ಕಾರಣ ಏನು ಅಂತ ನೋಡೋಣ. ಹಿಂದೂ ಧರ್ಮವು ಪುರಾಣ ಮತ್ತು ವಿಸ್ಮಯಕಾರಿ ಘಟನೆಗಳಿಂದ ಕೂಡಿದ ಧರ್ಮವಾಗಿದೆ. ಇಂದಿಗೂ ಅದು ಸಹ ಹಿಂದೂ ಧರ್ಮದಲ್ಲಿ ಇಂತಹ ಅನೇಕ ಕಥೆಗಳಿವೆ. ಅದು ನಿಮಗೆ ಯಾವುದೇ ರೀತಿ ಪರಿಚಯ ಇರೋದಿಲ್ಲ. ಅಂತಹ ಒಂದು ಕಥೆ ಎಂದರೆ ತಾಯಿ saraswathi ಮತ್ತು ಪರಮಾತ್ಮ ಬ್ರಹ್ಮನ ನಡುವೆ ಇರುವ ಕಥೆ ಅಂತಲೇ ಹೇಳ್ಬೋದು. ಪುರಾಣಗಳಲ್ಲಿ saraswathi ದೇವಿಯು ಬ್ರಹ್ಮನನ್ನು ಶಪಿಸ್ತಾರೆ ಎಂದು ಉಲ್ಲೇಖಿಸಲಾಗಿದೆ. ಆದರೆ saraswathi ದೇವಿಯು ಬ್ರಹ್ಮನನ್ನು ಏಕೆ ಶಾಪ ಮಾಡ್ತಾಳೆ, ಶಪಿಸ್ತಾಳೆ? ಇದರೊಂದಿಗೆ ಭಾರತದಲ್ಲಿ ಲಕ್ಷ ಕೋಟಿ ದೇವಾಲಯಗಳಿದ್ದರೂ ಬ್ರಹ್ಮದೇವನ ದೇವಾಲಯ ಮಾತ್ರ ಕೇವಲ ಎರಡು ಇದೆ, ಯಾಕೆ ಗೊತ್ತಾ ಅನ್ನೋದನ್ನ ಎಲ್ಲನೂ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋರಂತೆ. ಹಾಗೆ saraswatiಯ ವಾಸ್ತವಿಕ ಅರ್ಥ ಏನಪ್ಪ ಅಂತ ಅಂದರೆ ಶಿಕ್ಷಣ, ಜ್ಞಾನ ಮತ್ತು ಉತ್ಕೃಷ್ಟತೆಯ ದೇವತೆ ಅಂತಲೇ ಹೇಳ್ಬೋದು. saraswathi ದೇವಿಗೆ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಸ್ಥಾನವಿದೆ. saraswathi ಎಂಬ ಹೆಸರು ಸಂಸ್ಕೃತ ಪದ ಶ್ರೂನಿಂದ ಬಂದಿದೆ. ಇದು ಶುದ್ಧ ನೀರು ಮತ್ತು ಜ್ಞಾನ ಅಥವಾ ಬುದ್ಧಿವಂತಿಕೆಯ ನಿರಂತರ ಮತ್ತು ಸ್ವಯಂ ನವೀಕರಣದ ಹರಿವನ್ನು ಸೂಚಿಸುತ್ತದೆ ಅಂತಲೇ ಹೇಳ್ಬೋದು. saraswathi ದೇವಿಯು ಜ್ಞಾನದ ಸಂಕೇತ. ಇದರ ಹರಿವು ನದಿಯಂತೆ ಇರುತ್ತೆ. ಹಾಗೆ ಧರ್ಮವು saraswatiಯ ದೇವಿಯನ್ನು ನಾಲ್ಕು ಕೈಗಳಿಂದ ಚಿತ್ರಿಸಿದೆ. ಅದು ನಾಲ್ಕು ಅಂಶಗಳನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ಅವುಗಳೆಂದರೆ ಮನಸ್ಸು, ಜಾಗರೂಕತೆ, ಬುದ್ಧಿವಂತಿಕೆ ಮತ್ತು ಅಹಂ ಅಂತಲೇ ಹೇಳ್ಬೋದು. ಇದರ ಜೊತೆಯಲ್ಲಿ ಈ ನಾಲ್ಕು ತೋಳುಗಳು ಹಿಂದೂ ಧರ್ಮ ಗ್ರಂಥಗಳಲ್ಲಿ ಮುಖ್ಯವಾದ ನಾಲ್ಕು ವೇದಗಳನ್ನು ಸಂಕೇತಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಸ್ತಿತ್ವದ ಮೂಲ ಏನಪ್ಪ ಅಂತ ಅಂದರೆ ಹಿಂದೂ ಪವಿತ್ರ ಗ್ರಂಥಗಳ ಪ್ರಕಾರ ಪ್ರಪಂಚದ ಸಮತೋಲನ ಮತ್ತು ಸೃಷ್ಟಿಯಲ್ಲಿ saraswathi ದೇವಿಯು ಪ್ರಮುಖ ಪಾತ್ರವನ್ನು ಹೊಂದಿದ್ದಾಳೆ. ಬ್ರಹ್ಮಾಂಡವನ್ನು ಸೃಷ್ಟಿಸಿದ ನಂತರ ಬ್ರಹ್ಮದೇವರು ತಾನು ರಚಿಸಿದ ಬ್ರಹ್ಮಾಂಡವನ್ನು ನೋಡಲು ಹೊರಟಾಗ ಧರ್ಮ ಗ್ರಂಥಗಳಲ್ಲಿ ಹೇಳ್ತಾರೆ, ಬ್ರಹ್ಮಾಂಡವನ್ನು ನೋಡಿದಾಗ ಬ್ರಹ್ಮದೇವನು ಈ ಬ್ರಹ್ಮಾಂಡ ವಿಕೃತಿ ಮತ್ತು ಕ್ರೂರತೆಯಿಂದ ಕೂಡಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ತಾರೆ. ಆದ್ರಿಂದ ಬ್ರಹ್ಮನು ಈ ಕಾರ್ಯದಲ್ಲಿ ಸಹಾಯ ಮಾಡಲು ಜ್ಞಾನದ ಅವತಾರವನ್ನು ಸೃಷ್ಟಿಸ್ತಾರೆ. ಅದುವೇ ಜ್ಞಾನದೇವತೆ saraswathi ದೇವಿಯ ಜನನ. saraswathi ಬ್ರಹ್ಮದೇವರಿಂದ ಹುಟ್ಟಿಕೊಂಡಳು ಮತ್ತು ತಾಯಿ saraswathi ಬ್ರಹ್ಮನಿಗೆ ಬ್ರಹ್ಮಾಂಡ, ಸೂರ್ಯ, ನಕ್ಷತ್ರಗಳನ್ನು ಮತ್ತು ಚಂದ್ರನನ್ನು ಸೃಷ್ಟಿಸಲು ಸಹಾಯ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ saraswatiಯನ್ನ ತನ್ನವಳನ್ನಾಗಿಸಿಕೊಳ್ಳಲು ಹೊರಟ ಬ್ರಹ್ಮ ಏನಾಗುತ್ತೆ ಅಂದರೆ, ಬ್ರಹ್ಮದೇವನು saraswathi ದೇವಿಯ ಸೌಂದರ್ಯದಿಂದ ಆಕರ್ಷಿತನಾದನು ಮತ್ತು ಅವಳನ್ನು ತನ್ನವಳನ್ನಾಗಿಸಿಕೊಳ್ಳಲು ನಿರ್ಧಾರ ಮಾಡ್ತಾರೆ. ಆಗ ತಾಯಿ saraswathi ಹಸುವಿನ ರೂಪದಲ್ಲಿ ಬ್ರಹ್ಮನಿಂದ ತಪ್ಪಿಸಿಕೊಂಡು ಹೋಗ್ತಾರೆ. ಆಗ ಬ್ರಹ್ಮ ಕೂಡ ಎತ್ತಿನ ರೂಪದಲ್ಲಿ ಆಕೆಯನ್ನು ಅಟ್ಟಿಸಿಕೊಂಡು ಹೋಗ್ತಾರೆ. ಆದರೆ ಬ್ರಹ್ಮನಿಗೆ saraswathi ಸಿಗೋದಿಲ್ಲ. ಆತನ ಮನಸ್ಸಿನಲ್ಲಿ saraswathi ಬಗೆಗಿನ ಪ್ರೀತಿ ಮಾತ್ರ ಕಡಿಮೆ ಆಗ್ತಾ ಇರಲಿಲ್ಲ. ಇದರಿಂದ ಇದರ ನಂತರ ಬ್ರಹ್ಮದೇವನು ಭೋಲೆನಾಥನನ್ನು ಸೃಷ್ಟಿಸ್ತಾರೆ. shiva ನು ಕಣ್ಣು ತೆರೆದ ತಕ್ಷಣ ಆತ saraswathi ದೇವಿಯ ಚಂಚಲತೆಯನ್ನು ಗ್ರಹಿಸ್ತಾರೆ. ಹಾಗೆ ಭೈರವನ ರೂಪವನ್ನು ಪಡೆದು ಬ್ರಹ್ಮನ ಐದನೇ ತಲೆಯಿಂದ ಕತ್ತರಿಸ್ತಾರೆ. ಈ ಒಂದು ಘಟನೆಯ ನಂತರ ಬ್ರಹ್ಮನು ತನ್ನನ್ನು ಶುದ್ಧೀಕರಿಸಿಕೊಳ್ಳಲು ಒಂದು ಯಜ್ಞವನ್ನು ಆಯೋಜನೆ ಮಾಡ್ತಾರೆ. ಆದರೆ ಈ ಯಾಗಕ್ಕೆ ಅವನಿಗೆ ಹೆಂಡತಿಯ ಅವಶ್ಯಕತೆ ಇರುತ್ತೆ. ನಂತರ ಬ್ರಹ್ಮದೇವನು saraswathi ದೇವಿಯನ್ನು ತನ್ನ ಪತ್ನಿಯನ್ನಾಗಿ ಸ್ವೀಕರಿಸ್ತಾರೆ. ಇಬ್ಬರ ನಡುವೆ ಸಮ್ಮಿಲನ ಕೂಡ ನಡೆಯುತ್ತೆ. ಇದಾದ ನಂತರ saraswathi ದೇವಿಯ ಒಂದು ಮಹತ್ವ ಪ ಏನಪ್ಪಾ ಅಂತ ಅಂದ್ರೆ, saraswathi ದೇವಿಯು ತನ್ನನ್ನು ಎಂದಿಗೂ ಪ್ರಕಾಶಮಾನವಾದ ಬಣ್ಣಗಳಿಂದ ಅಲಂಕಾರ ಮಾಡ್ಕೊಂಡಿರ್ತಿಲ್ಲ. ಅವಳ ಬಿಳಿ ಸೀರೆ ಶುದ್ಧತೆ ಮತ್ತು ಶಾಂತಿಯ ಸಂಕೇತವಾಗಿದೆ ಅಂತಲೇ ಹೇಳ್ಬೋದು. ತಾಯಿ saraswathi ಶುದ್ಧ ಮತ್ತು ಭವ್ಯವಾದ ಪ್ರಕೃತಿಯ ಕಿರೀಟವನ್ನ ಧರಿಸಿದ್ದಾರೆ. ಋಗ್ವೇದ, ಯಜುರ್ವೇದ ಹಾಗೆ ಸಾಮವೇದ ಮತ್ತೆ ಅಥರ್ವವೇದದ ಈಕೆ ಮಕ್ಕಳು ಅಂತಲೇ ಹೇಳ್ಬೋದು. ಅವಳು ತ್ರಿಮೂರ್ತಿಗಳ ಭಾಗವಾಗಿದ್ದಾಳೆ. saraswathi, lakshmi ಮತ್ತು ಪಾರ್ವತಿ ಅಂತಲೇ ಹೇಳ್ಬೋದು. ಈ ಮೂರು ರೂಪಗಳು ಬ್ರಹ್ಮ, ವಿಷ್ಣು ಮತ್ತು shiva ನಿಗೆ ಈ ಜಗತ್ತನ್ನು ಸರಾಗವಾಗಿ ಸೃಷ್ಟಿಸಲು ಮತ್ತು ನಡೆಸಲು ಸಹಾಯ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಪ್ರಮುಖವಾಗಿ saraswatiಯಿಂದ ಬ್ರಹ್ಮನಿಗೆ ಒಂದು ಶಾಪವನ್ನ ನೀಡ್ತಾರೆ ಅಂತಲೇ ಹೇಳ್ಬೋದು. ಅಂದ್ರೆ ಒಮ್ಮೆ saraswathi ದೇವಿಯು ತನ್ನ ಪತಿ ಬ್ರಹ್ಮನಿಂದ ನಡೆಸಲ್ಪಡುವ ಒಂದು ಪ್ರಮುಖ ಯಾಗದಲ್ಲಿ ತಡವಾಗಿ ಬರ್ತಾರೆ. ಆದರೆ ಪತ್ನಿಯ ಅನುಪಸ್ಥಿತಿ ಇಲ್ಲದೆ ಈ ಯಜ್ಞವನ್ನು ಮಾಡಲು ಸಾಧ್ಯವಿರಲಿಲ್ಲ. ತಾಯಿ saraswatiಯು ಆಗಮಿಸುವ ವೇಳೆಗೆ ಬ್ರಹ್ಮನು ಈಗಾಗಲೇ ಗಾಯತ್ರಿ ದೇವಿಯನ್ನ ವಿಧಿವಿಧಾನಗಳನ್ನು ಮದುವೆಯಾಗಿ ಯಜ್ಞವನ್ನ ಮುಗಿಸ್ತಾರೆ. ಇದರಿಂದ ಕೋಪಗೊಂಡ ತಾಯಿ saraswathi ಬ್ರಹ್ಮವನ್ನ ಶಾಪ ಶಪಿಸ್ತಾಳೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಬ್ರಹ್ಮನಿಗೆ ಯಾಕೆ ಶಾಪ ಕೊಟ್ಟಿದ್ದು ಅಂತ. ಹಾಗೆ ಬ್ರಹ್ಮದೇವನು ಮಾಡಿಕೊಂಡ ಎರಡನೇ ಮದುವೆ saraswathi ದೇವಿಯನ್ನು ತುಂಬಾ ಕೋಪಗೊಳಿಸುತ್ತೆ ಮತ್ತು ಇದರಿಂದ ಆಕೆ ಬ್ರಹ್ಮದೇವನನ್ನ ಶಪಿಸ್ತಾಳೆ ಅಂತಾನೆ ಹೇಳ್ಬೋದು. saraswathi ಬ್ರಹ್ಮನನ್ನು ಕುರಿತು, ನೀವು ಜಗತ್ತಿನಲ್ಲಿ ದುಃಖದ ಬೀಜವನ್ನು ಬಿತ್ತಿದ್ದೀರಿ, ನೀವು ಪವಿತ್ರಾತ್ಮವನ್ನು ಬಂಧಿಸಿದ್ದೀರಿ, ನೀವು ಮಾಡಿದ ತಪ್ಪಿಗೆ ಯಾರು ನಿಮ್ಮನ್ನು ಪೂಜಿಸಬಾರದು, ನಿಮ್ಮ ಪೂಜೆಗೆ ಯಾವುದೇ ಅಂದರೆ ಬ್ರಹ್ಮಾಂಡದಲ್ಲಿ ಯಾವುದೇ ದೇವಾಲಯಗಳಲ್ಲಿ ಇರಬಾರ್ದು ಅಂತ ಶಾಪವನ್ನು ನೋಡ್ತಾರೆ. ಈಕೆ ಶಾಪದಿಂದ ಬ್ರಹ್ಮನಿಗೆ ಪೂಜೆ ಇಲ್ಲದಂತಾಗುತ್ತೆ. ಹಾಗೆ ಪುಷ್ಕರದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಈ ಎರಡು ಸ್ಥಳಗಳಲ್ಲಿ ಮಾತ್ರ ನಾವು ಬ್ರಹ್ಮನ ದೇವಾಲಯನ ನೋಡಬಹುದು ಅಂತಲೇ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, saraswathi ಬ್ರಹ್ಮನಿಗೆ ಏಕೆ ಶಾಪವನ್ನು ಕೊಡ್ತಾರೆ, ಹಾಗೆ ಯಾಕೆ ಪೂಜೆ ಮಾಡೋದಿಲ್ಲ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಂಡ್ರಿ. ನೀವು ಕೆಲವೊಂದಷ್ಟು ಮಾಹಿತಿಯನ್ನು saraswathi ಬಗ್ಗೆ ತಿಳ್ಕೊಂಡಿದ್ದೀರಿ. ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ saraswatiಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.